SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಇತ್ತೀಚಿನ ದಿನಗಳಲ್ಲಿ ಆತ್ಮೀಯತೆ, ಪ್ರೀತಿ, ವಿಶ್ವಾಸಗಳು ಮಾಯವಾಗಿ ದುಡ್ಡು, ಜಾತಿ, ಹಣ ಬಲದಿಂದ ರಾಜಕೀಯ ನಡೆಯುತ್ತಿರುವುದು ವಿಷಾದನೀಯ ಎಂದು ರಾಜ್ಯ ರೈತ ಸಂಘಗಳ ಒಕ್ಕೂಟದ ರಾಜ್ಯ ಸಂಚಾಲಕ ಸಿವಿ ಲೋಕೇಶ್ ಗೌಡ ಅಸಮಾಧಾನ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯೊಂದಿಗೆ ಸದಾ ಸಂಪರ್ಕದಲ್ಲಿರುವ ಸಿವಿ ಲೋಕೇಶ್ ಗೌಡ ಅವರು ಕ್ಷೇತ್ರ ವ್ಯಾಪ್ತಿಯಲ್ಲಿನ ಪ್ರತಿ ಹಳ್ಳಿಗೂ ಭೇಟಿ ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಅಭಿಯಾನದ ಅಂಗವಾಗಿ ಚಿಕ್ಕದಾಸರಹಳ್ಳಿಗೆ ಭೇಟಿ ನೀಡಿ ತಾಲೂಕಿನ ಹಿರಿಯ ಮುಖಂಡರಾದ ದಾಮೋದರ್ ಅವರ ಮನೆಗೆ ಭೇಟಿ ನೀಡಿ ತಾಲೂಕಿನಲ್ಲಿ ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಪಡೆದು ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದರು. ಅಂದಿನ ದಿನಗಳಲ್ಲಿ ಸಿವಿ ಲೋಕೇಶ್ ರವರು ದಾಮೋದರ್ ರವರ ತಂಡ ಒಟ್ಟಿಗೆ ಕೆಲಸ ಮಾಡಿದ ಸಂದರ್ಭ ಹಾಗೂ ರಾತ್ರಿ ಎಷ್ಟೇ ಹೊತ್ತಾದರೂ ಮನೆಯವರೆಗೂ ನನ್ನ ಕಾರಿನಲ್ಲಿ ಹೋಗಿ ಬಿಟ್ಟು ಬರುತ್ತಿದ್ದನ್ನು ಗೌರಕ್ಕ ಹಾಗೂ ಮಧು ನೆನಪಿಸಿಕೊಂಡು ಅಂದಿನ ದಿನಗಳ ಆತ್ಮೀಯತೆ, ಪ್ರೀತಿ, ವಿಶ್ವಾಸಗಳು ಮಾಯವಾಗಿ ಇಂದು ದುಡ್ಡು, ಜಾತಿ, ಹಣ ಬಲದಿಂದ ರಾಜಕೀಯ ನಡೆಯುತ್ತಿದೆ ಎಂದು ನೊಂದು ಅಂದಿನ ದಿನಗಳನ್ನ ಜ್ಞಾಪಕ ಮಾಡಿಕೊಂಡ್ರು. ಯುವ ನಾಯಕರಾದ ಮಧುಸೂದನ್ ರವರು ಆತಿಥ್ಯ ಸ್ವೀಕರಿಸಿದ್ರು. ತಾಲೂಕಿನ ಅನೇಕ ಯುವಕರು ಭೇಟಿಯಾಗಿ ಜಾತಿ ಹಣಬಲದಿಂದ ರಾಜಕೀಯ ನಡೆಯುತ್ತಿದೆ, ತಮ್ಮ ನೋವನ್ನ ತೋಡಿಕೊಂಡಾಗ ಕುರುಡು ಕಾಂಚಾಣ ಸದಾ ಕುಣಿಯುವುದಿಲ್ಲ, ಆದರೆ ಪ್ರೀತಿ, ವಿಶ್ವಾಸ, ಆತ್ಮೀಯತೆ ಸದಾ ಕುಣಿಯುತ್ತೆ ಹಾಗೂ ಶಾಶ್ವತವಾಗಿ ಇರುತ್ತೆ. ಸ್ವಾಭಿಮಾನಿ ಸಮೃದ್ಧಿ ಶಿಡ್ಲಘಟ್ಟಕ್ಕಾಗಿ ಒಟ್ಟಿಗೆ ಕೆಲಸ ಮಾಡೋಣ ಎಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.